ನಿನ್ನ ಮಾಯೆ ಅಗಣಿತ ಗುಣಗಳ ಮಹಿಮ ಪ್ರಖ್ಯಾತ,
ತಂಗಿ,
ಅಗಣಿತ ಗುಣಗಣ ಮಹಿಮ ಪ್ರಖ್ಯಾತ, ಜಗದ ವ್ಯಾಪಕ ಕೃಷ್ಣ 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 ಜಗದ ವ್ಯಾಪಕ ಜಗದ ಜೀವಾತ್ಮಕ
ತಂಗಿ,
ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ,
ಸಹೋದರಿ,
ನಂಬಿದ ಭಕ್ತರ ಅಭಯ ಪ್ರದಾತ, ಸಿಂಧು ಶಯನ ರವಿಂದಾನನ, ಸಿಂಧು ಶಯನ ರವಿಂದಾನನ ಸದಾ ನಿನ್ನ ಅಭಯಂ ನಿರಂತರಂ ತೋರು ಹೃದಯದಿ ಶ್ರೀ ವಾಸುದೇವ ಸದಾ ನಿನ್ನ ಅಭಯ ಕೃಷ್ಣ. ಹೇಗೆ ಹೇಳಲಿ ಧರ್ಮಸಮ್ಮತವೆಂದು ಹೇಗೆ ಹೇಳಲಣ್ಣ? ಅಂದು ಅಂದು ಕುರಸಭೆಯಲ್ಲಿ ನನಗಾದ ಅಪಮಾನವನ್ನು ಮರೆಯಲು ಇಷ್ಟು ಬೇಗ ಸಾಧ್ಯವೇ ಅಣ್ಣ? ನೀನೇ ಹೇಳು. ಧರ್ಮರಾಯ ಮಹಾಧರ್ಮಪ್ರಭು, ಧರ್ಮ ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಕಟ್ಟಿಕೊಂಡ ಧರ್ಮಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭು. ಇವರ ಮಾತು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ. ಇವರಿಂದ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಲು ಸಾಧ್ಯವೇ ಅಣ್ಣ? ಛೇ! ಓ, ಇನ್ನು ಭೀಮಸೇನ ಮಹಾಪ್ರಚಂಡ, ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕನನ್ನೇ ಕೊಂದ ಮಹಾಪ್ರಚಂಡ, ನಿನಗೇಕೆ ಈ ಗದಾದಂಡ? ಅದನ್ನು ಬಿಸಿಟು ಕೈಗಳಲ್ಲಿ
ಪಾಂಚಾಲಿ
ಸಾಕು ಸುಮ್ಮನೆ. ಇನ್ನು ಪಾರ್ಥ, ಫಲ್ಗುಣ, ಕಿರೀಟಿ, ಧನಂಜಯ, ವಿಜಯಿ ಎಂದು ದಶನಾಮಗಳಿಂದ ಮೆರೆಯುತ್ತಿರುವ ಪಾರ್ಥ, ನಿನಗೇಕೆ ಬೇಕು ಈ ಗಾಂಡೀವ?
ದೇವಿ,
ಅದನ್ನು ಬಿಸಿಟು ಕೈಗಳಿಗೆ ಬಳೆಗಳನ್ನು ತೊಟ್ಟು.
ದೇವಿ,
ಅಣ್ಣ, ಇವರು ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪರು. ಇವರಿಂದ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಲು ಖಂಡಿತವಾಗಿಯೂ ಸಾಧ್ಯವಿಲ್ಲ. ನನ್ನ ಪ್ರತಿಜ್ಞೆಯು ಈಡೇರಬೇಕಾದ್ರೆ ನಾನೊಬ್ಬಳೇ ರಣಚಂಡಿಯಂತೆ ರಣರಂಗವನ್ನು ಪ್ರವೇಶಿಸಿ ಆ ಕೌರವರ ಸೈನ್ಯವನ್ನೆಲ್ಲ ನಾನೊಬ್ಬಳೇ ನಾಶ ಮಾಡಿ ಬರುವೆನು. ಇಲ್ಲವೇ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಬಿದ್ದು ಪ್ರಾಣತ್ಯಾಗ ಮಾಡುವೆನಣ್ಣ, ಪ್ರಾಣತ್ಯಾಗ ಮಾಡುವೆ.
ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯ ಒಂದಾದರೆ ಈ ತಂಗಿ ದ್ರುಪದ ಸತುವೆ ಅಭಿಪ್ರಾಯ ಒಂದಾಯಿತಲ್ಲ, ಅಲ್ಲವೇ ಭೀಮಸೇನ?
ಅದಕ್ಕೆ ನಾವೇನು ಮಾಡಲಿ?
ನೀನೇನು ಮಾಡಿ ಏಕೆ ಏಕೆ ಅಭಿಪ್ರಾಯ ಈಗ ಆಯಿತಲ್ಲ ಅಂದೆ ಅಷ್ಟೇ.
ಅವಳು ಯಾರಿದ್ದನ್ನು ನೀನು ಕೇಳಿಸಿಕೊಂಡೇ ಇಲ್ಲ, ಸಾಕು ಬಿಡು.
ಏಕೆ ನೀನು ಕೇಳಲಿಲ್ಲವೇ?
ಏಕೆ ಇನ್ನು ಏನು ಕೇಳಿ ಇನ್ನೇನು ಪ್ರಯೋಜನ ಕೃಷ್ಣ?
ಪ್ರಯೋಜನವೋ ಅಪ್ರಯೋಜನವೋ ಒಟ್ಟಿನಲ್ಲಿ ಸತಿ ಅರ್ಧನಾದವನು ಆಲಿಸುವುದು ಪತಿಗಳಾದ ನಿಮ್ಮ ಮುಖ್ಯ ಕರ್ತವ್ಯವಲ್ಲವೇ?
ಏಕೆ ಇನ್ನುಳಿದ ನಾಲ್ವರು ಅವಳಿಗೆ ಪತಿಗಳಲ್ಲವೇನು? ಅದನ್ನು ಅವರೇ ಪರಿಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ಸಂಬಂಧವೂ ಇಲ್ಲ.
ಯಾವ ಸಂಬಂಧವೂ ಇಲ್ಲ. ಯಾವ ಸಂಬಂಧವೂ ಇಲ್ಲದೆಯೇ ಅಂದು ತುಂಬಿದ ರಾಜಸಭೆಯಲ್ಲಿ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟಿಸುವೆನನು ತಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರತಿ ಮಲಗಿ ನಿದ್ರೆ ಹೊಳೆಯೋ ಎಂಬ ಮನೋಹರ.
ನುಡಿ ಕಣ್ಣೀರು ಕರೆಯದಿರುವಲ್ಲವೇ? ನಿನ್ನ ಈ ಒಂದು ಅನಿಕಂಬನೆಯ ಬದಲಾಗಿ ಅಗೆಯ ಹೆಂಡತಿಯ ಕಣ್ಣುಗಳಲ್ಲಿ ಶತಸಹಸ್ರ ಬಿಡಿಕಂಬನಿಯನ್ನೇ ಬರಿಸುವೆ. ಕಾಲವೇ ಕೌರವನ ಬೆಂಬಲವಾಗಿ ನಿಲ್ಲಲಿ. ಸರಕೆ ಸಮರ್ಥವ ಸಹಜತನದ ದುರ್ಯೋಧನ ದುಶ್ಯಾಸನದೆಂಬ ದುಷ್ಟ ಕೀಟಗಳನ್ನು ಬಗೆದ ದುಶ್ಯಾಸನನ ಒಡಲ ಪುಡಿಗಟ್ಟಿ ಮಾಡುವ ಈ ದುರ್ಯೋಧನ ತೊಡೆಯ ಕಟ್ಟಿಸುವ ಈ ನಿನ್ನ ಬಿರುಮುಡಿಯ ಪಡೆದಿರುವ ವ್ಯಥೆಯ ಓ ನರಕ ಮರ್ದನ, ಕೇಳು ಎನ್ನ ಅಭಿಪ್ರಾಯವನ್ನು. ಈ ಭೂಮಿ ಕುಡಿ ಕುಡಿಗಿ ಕುಡಿಯ ಹುಟ್ಟು ಕಮಟದ ಶಬ್ದ ಸಾವು, ಓ ಕರಿಯಲಿ.
ಧರ್ಮನಂದನ,
ಮೋಡ ನಡಿಗೆ ನಡಿಗೆ ಈ ಭೂಮಿ ಗುಡಿಗೆ ಗುಡಿಗೆ ಹುಟ್ಟು ಕಮಟದ ಶಬ್ದ ಸಾವು, ಓ ಕರಿಯಲಿ. ಪುರವರ ಶಿರವನ್ನು ಕರಿಯದೆ ಬಿಡಲು.
ಕುಲವನ್ನು ಕುಲವನ್ನು ಕಡಿಯಲೇ ಬಿಡೋಣ. ನರದಿಗಂತದಲ್ಲಿ ಮುಳುಗಿವೆ ವಿಜಯ, ನರದಿಗಂತದಲ್ಲಿ ಮುಳುಗಿವೆ ವಿಜಯ. ಕುರುಕುಲವ ಕಡಿಬಿಡುವೆ, ಕುರುಕುಲವ ಕಡಿಬಿಡುವೆ. ದುಷ್ಟ ಕೌರವನ ಪರಿಪರಿವಿಧದಲ್ಲಿ, ದುಷ್ಟ ಕೌರವನ ಪರಿಪರಿವಿಧ ಮೋಡ ನಳಿಗೆ ನಳಿಗೆ ಸದ್ದು ಈ ಭೂಮಿ ಗುಳಿಗೆ ಗುಳಿಗೆ ಬಿರಿ ಹುಚ್ಚಿ ಯಮನದಲ್ಲಿ ಕಷ್ಟ ಸಾವು ತೋರಿಸ್ತರಿಯಲಿ. ಪರಮಾತ್ಮ ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು.
ಭೀಮಸೇನ, ಭೀಮಸೇನ.
ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತೇಕೆ ದೇವ? ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ ವಿಧ ವಿಧೋಸ್ತ್ರ ಪ್ರಯೋಗಗಳಿಂದ ಗಳಿಸಿದನೆ ವಿಜಯವೆಂಬ ಪಸರಂ. ಹರಿಗಳನ್ನು ಗೈಯಲ್ ಅವಿತೋತ್ಸಾಹದಿಂದಿಹ, ಹರಿಗಳನ್ನು ಗೈಯಲು ಅವಿತೋತ್ಸಾಹದಿಂದಿಹ. ಅನುಜರನು ಈ ಪರಿನೋಯ್ಪದು ತರವೇ ಧರ್ಮ ಜಗ. ಕೃಷ್ಣ ಪರಮಾತ್ಮ, ಹಿಂದೆ ನಮಗೆ ಅಪಾರ ಕಷ್ಟ ಉಂಟು ಮಾಡಿದ ಆ ಪಾಷಂಡಿಗಳೊಡನೆ ನಮಗೆ ಸಂಧಿಯೇ. ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕಾಗಿ ಉಳಿಯಬೇಕಾದರೆ ಈ ಸಂಧಿಯನ್ನು ತಿರಸ್ಕರಿಸಲೇಬೇಕು. ಯುದ್ಧವು ನಡೆದಿರಬೇಕು.
ಅರ್ಜುನ, ಅರ್ಜುನ, ಧರ್ಮನಂದನ, ಕೇಳಿದೆಯಾ?
ಪರಮಾತ್ಮ
ನಿನ್ನ ಸಹೋದರರು ಬಹಿರಂಗದಲ್ಲಿ ಸಂಧಿಗೆ ಸಮ್ಮತಿಸಿದರು. ಅವರ ಅಂತರಂಗದಲ್ಲಿ ಸೇಡೆಂಬ ಜ್ವಾಲೆಯು ಹೊತ್ತಿ ದಗದಗನೆ ಉರಿಯಲಾರಂಭಿಸಿದೆ. ಅದನ್ನು ದಮನ ಮಾಡಿಕೊಳ್ಳಲು ಶಕ್ತಿ ಇಲ್ಲದೆ ಈ ರೀತಿ ಬಳಲುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡು?
ಪರಮಾತ್ಮ, ಕಾಳಗ ಗೈಯುವುದು ಅಸಮ್ಮತವೆನ್ನಗೆ.
ಏ
ಪರಮಾತ್ಮ, ಕಾಳಗ ಗೈಯುವುದು ಅಸಮ್ಮತವೆನ್ನಗೆ, ಕಾಡಿಸಬೇಡನ್ನ ಬೇಡುವೆ ದೇವಾ. ಪರಮಾತ್ಮ,
ಧರ್ಮನಂದನ,
ಕಾಡಿಸಬೇಡನ್ನ ಬೇಡುವೆ ದೇವ, ಶಾಂತಿಯಿಂದಲೇ ರಾಜ್ಯವ ಪಡೆವ. ಪರಮಾತ್ಮ, ಶಾಂತಿಯಿಂದಲೇ ರಾಜ್ಯವ ಪಡೆವ, ಅಂದವ ಮಾಡೆಂದು ಬೇಡುವೆ ದೇವ. ಪರಮಾತ್ಮ,
ಧರ್ಮನಂದನ,
ಒದಗುವ ಪಾಪವು ಬೇಡ ಮಗೆ, ಸಮರದಿಂದೊದಗುವ ಪಾಪವು ಬೇಡ ಮಗೆ, ಕದನವು ಬೇಡವೋ ದೇವ ದೇವಾ, ಕದನವು ಬೇಡವೋ ದೇವಾ ದೇವಾ. ದೇವಾ ದೇವಾ ದೇವಾ. ಪರಮಾತ್ಮ, ಇದೊಂದು ಸಾರಿಯಾದರೂ ಆ ದುರ್ಯೋಧನನ ಬಳಿಗೆ ಹೋಗಿ ಸಂಧಾನ ಮಾಡಿಕೊಂಡು ಬರಬೇಕೆಂದು ಪ್ರಾರ್ಥಿಸುವೆನು.
ಅದಕ್ಕೇನಾದರೂ ಆತನು ಒಪ್ಪದೇ ಇದ್ದರೆ?
ತಮ್ಮ ಇಚ್ಛೆ ಇದ್ದಂತಾಗಲಿ ಪರಮಾತ್ಮ.
ಧರ್ಮನಂದನ, ನಿನ್ನ ಆತ್ಮ ತೃಪ್ತಿಗಾದರೂ ಈ ಸಂಧಿಯ ಪ್ರಸ್ತಾಪ ನಡೆಯಲೇಬೇಕು. ಭೀಮಾರ್ಜುನರ ಕ್ರೋಧಾಗ್ನಿ ಜ್ವಾಲೆಯು ಹಾರಲೇಬೇಕು. ಈ ತಂಗಿ ದ್ರುಪದ ಸುತ್ತುವೆ ಕಣ್ಣೀರು ಕಾಲುವೆ ಬತ್ತಿ ಹೋಗಲೇಬೇಕು. ಅದಕ್ಕಾಗಿ ನಾನು ಈ ದಿನವೇ ಹಸ್ತಿನಾವತಿಗೆ ತೆರಳುವೆನು.
ಆಗಬಹುದು.
ಅಣ್ಣ, ನನ್ನ ಸಂಕಟವನ್ನು ಸ್ವಲ್ಪವಾದರೂ ಗಮನಿಸದೇ ಇರುವ ಧರ್ಮಪುತ್ರನ ಮಾತಿನಂತೆ ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡವೆಂದು ನಿನ್ನಲ್ಲಿ ಸೆರಗೊಡ್ಡಿ ಬೇಡುವೆನಣ್ಣ.
ಆಗಲಿ ತಂಗಿ.
ಇದೇ ರುದ್ರಭೂಮಿ, ಇದೇ ನನ್ನ 99 ಮಂದಿ ಸಹೋದರನ್ನು ಊತಿಟ್ಟ ಭೂಮಿ.
ಶಕುನಿ, ನೀನು ಮಾಡಿದ ಶಪಥವೇನಾಯಿತು? ನಿನ್ನ 90 ಮಂದಿ ಸಹೋದರರನ್ನು ಹಾರ್ದುಕೊಂಡ ಆ ದುರ್ಯೋಧನ ಮೇಲೆ ನೀನು ಮಾಡಿದ ಪ್ರತೀಕಾರವೇನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ?
ಸಾಕು! ಏನೀ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗೆಳೆಯುತ್ತಿರುವ ದಮ ಮರುಳುಗಳೇ ಸದ್ದು! ಏನೀ ಕುಕ್ಷಿ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ, ಏನೀ ಪ್ರಣಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತಗಳ ಪ್ರಣಯ ತಾಂಡವ, ಅಖಂಡ ಭರತ ಖಂಡದ ಕುಹಕ ಕುಕ್ಷೀಕತೆಯ ಪ್ರವೀಣ ಮೌಸಲ್ಯದ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮುಗಳ ಸರಸ ಸಲ್ಲಾಪ. ಓ ನನ್ನ ವಂಶಕ್ಷಯಕ್ಕೆ ಕಾರಣನಾದ ದುರ್ಮಾರ್ಥ ದುರ್ಜಾತ ದುರುಳ ದುರ್ಯೋಧನ, ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನನ್ನು, ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸಹೋದರರನ್ನು ನಿನ್ನೆಯ ಕತ್ತಲೆಯ ಕಾರಾಗೃಹದಲ್ಲುರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಟು ಹಿಂಸೆಯನ್ನು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಹೃದಯವು ಸಿಡಿಲಿನಂತೆ ಆರ್ಭಟಿಸುತ್ತಿರುವುದು, ಕೈಕಾಲುಗಳು ಕಂಪಿಸುತ್ತಿರುವುದು, ದೇಹ ಅದರುತ್ತಿರುವುದು. ದುರ್ಯೋಧನ, ದುರ್ಯೋಧನ, ಅಂದು ನೀನು ನೀಡುತ್ತಿದ್ದ ಒಂದು ಇಡೀ ಅನ್ನ, ಒಂದು ಒರಳೆ ನೀರನ್ನು ಆ ನನ್ನ ಭಾಗ್ಯ ಸಹೋದರರು ನನಗಿಟ್ಟಿ ನನ್ನ ಶ್ವಾಸದಲ್ಲಿ ಉಸಿರು ಬತ್ತದ ಹಾಗೆ ಮಾಡಿ ನಿನ್ನ ಮೇಲಿನ ಛಲ ತೀರಿಸಲೆಂದೇ ನನ್ನೊಬ್ಬನನ್ನೇ ಉಳಿಸಿ ಒಬ್ಬೊಬ್ಬರಾಗಿ ಹತರಾದರು. ಆ ನನ್ನ ಸಹೋದರರು ಸತ್ತು ಕೊಳೆತು ನಾರಿದ ದುರ್ಗಂಧದ ಅಮಲು ಈ ಶಕುನಿಯ ಸ್ತುತಿ ಪಟಲದಲ್ಲಳಿಯದೆ ಉಳಿದು ನಿರಂತರ ಭಯಂಕರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೊಂದು ಕುತವಾಗಿರುವ ಈ ಶಕುನಿಯ ಶರೀರವನ್ನು ಅಣು ಅಣುವಾಗಿ ತುಂಡರಿಸಲು ಸರಿ ಸೇಡು, ಸೇಡಿಗೆ ಸೇಡು, ಸೇಡೆಂಬ ಕಿಡಿಗೆ ನನ್ನ ನುಡಿ ಈಡೇರಿಸುತ್ತ ಚಲವೋ.
ಸೇಡೆಂಬ ಗಿರಿ ಈ ನನ್ನ ನುಡಿ ಈಡೇರಿಸದ ಬಿಡಚಲವ. ಈ ನಿನ್ನ ಕುರುವಂಶದ ದಹನ ಏನಾದರೂ ಸಹಿಸದ ಬಿಡನ. ಸೇಡೆಂಬ ಕಿಡಿ ಈ ನನ್ನ ನುಡಿ ಈಡೇರಿಸದ ಬಿಡಚಲವ. ದ್ರೋಹಿ ಸದಯರ ಕೊಂದೆಯ ಪಾಪಿ ಅಂದೇ, ದ್ರೋಹಿ ಸದಯರ ಕೊಂದೆಯ ಪಾಪಿ ಅಂದೇ ಶಕುನಿಯ ಶಪಥವ ತಾಳ. ಶಪಥ ಮಾಡಿಕೊಡು ನಾಶವಾಗೈವೆ ಮಡಿದ ಅನುಜರಿಗೆ ಶಾಂತಿಯ ತರು. ಸೇಡೆಂಬ ಕಿಡಿ ಈ ನನ್ನ ನುಡಿ ಈಡೇರಿಸದ ಬಿಡಚಲವ, ಬಿಡಚಲವ, ಬಿಡಚಲವ. ಸೇಡು ಸೇಡು ಸೇಡಿಗೆ ಸೇಡು, ದ್ವೇಷಕ್ಕೆ ದ್ವೇಷ, ಪ್ರತಿಕಾರಕ್ಕೆ ಪ್ರತಿಕಾರ, ರಕ್ತಕ್ಕೆ ರಕ್ತ ಎಂಬ ಮಾತ್ಸಲ್ಯದ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳನ್ನು ಆಲಿಸಲು ಅಸಾಧ್ಯ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮದವೇರಿ ಮದೋನ್ಮತ್ತನಾಗಿ ಮೆರೆಯುತ್ತಿರುವ ದುರುಳ ದುರ್ಯೋಧನ ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನನ್ನು ಕರೆದು ಆದರಿಸಿ ಸತ್ಕರಿಸಬೇಕಾದ ಸೋದರ ಮಾವನನ್ನು ಕೆಣಕಿ ಕಠೋರ ಎನಿಸಿದ ಕುರುಕುಲ ಕೀಟವೇ, ಕೇಳು, ನಾನು ನಿನ್ನಂತೆಯೇ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ಧೀಮಂತರುಗಳಿಂದ ಓಲೈಸಿಕೊಂಡು ನವರತ್ನ ಖಚಿತವಾದ ಸಿಂಹಾಸನವನ್ನು ಅಲಂಕರಿಸಿ ಸಾಮ್ರಾಟನಂತೆ ಮೆರೆಯಬಹುದಿತ್ತು. ಆದರೆ ನಿನ್ನೀ ಕೆಂಗಣ್ಣ ಕಿಚ್ಚು ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಗಾಳಿಗೋಪುರವಾಗಿ ಹಾರಿ ಹೋಯಿತು. ಚಿಂತೆ ಇಲ್ಲ, ಚಿಂತಿಸಿ ಫಲವೂ ಇಲ್ಲ. ಚಿಂತಿಸುವಷ್ಟು ಅವಿವೇಕಿ ಅಲ್ಲ ಈ ಶಕುನಿ ಮಾವ. ಗತಕಾಲದ ಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗುತ್ತದೆ ಎಂಬ ನಾಣ್ಣುಡಿಯನ್ನು ಅನುಸರಿಸಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ಮೋಸಗಾರರನ್ನು, ಅದರಲ್ಲಿಯೂ ನಿನ್ನಂತ ಕುರುಕುಲದವನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ನಾಣ್ಣುಡಿಯಂತೆ ಅಡಿ ಅಡಿಗೂ ಅಡ್ಡದಾರಿಗೆ ಎಳೆಯುತ್ತಲೇ ಬಂದೆ. ದುರ್ಯೋಧನ, ದುರ್ಯೋಧನ, ಎಲ್ಲೆಲ್ಲವೋ ಕುರುಕುಲದಮ, ನಾಳೆ ನಡೆಯುವ ಕುರುಕ್ಷೇತ್ರದ ಮಹಾಸಮರದಲ್ಲಿ ಈ ಶಕುನಿಯಿಂದ ನಿನಗಾಗುವ ದುರ್ದಶೆಯು ಅತಿ ಭಯಂಕರವೆನ್ನುವುದು. ದೇವೇಂದ್ರನ ಅಮರಾವತಿಯಂತೆ ರಾರಾಜಿಸುತ್ತಿರುವ ನವರತ್ನ ಖಚಿತವಾದ ಸಿಂಹಾಸನವನ್ನು ರಕ್ತದ ಮುಡಿಲಲ್ಲಿ ಮುಳುಗಿಸುವ ತನಕ ಈ ಶಕುನಿ ಎಲ್ಲಿಯ ಶಾಂತಿ, ಎಲ್ಲಿಯ ನೆಮ್ಮದಿ? ಇದೇ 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 ನನ್ನ ಸಹೋದರರ ಕರಾಳ ಕೂಗು. ಇದೇ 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 ನನ್ನ ಸಹೋದರರ ಆಕ್ರಂದನ. ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ 99 ಮಂದಿ ಸಹೋದರರೇ, ಅಳಬೇಡಿ. ಉರುಳ ದುರ್ಯೋಧನ 99 ಮಂದಿ ಸಹೋದರರ ಚಿಂಡರುಂಡಗಳಿಂದ ನರಕದಲ್ಲಿ ನಿಮಗೆ ಚಿರಾಂಜನವನ್ನು ಮಾಡಿಸುವೆನು. ತಾಯಿಯ ಕಣ್ಣೀರಿಂದ ತೈದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶ್ಲೋಕದಿಂದ ದಗ ದಗ ದಗಿಸುತ್ತ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡದೆ ತೋರಿಸುವನು ನಿನಗೆ ನರಕದ ಮಾರ್ಗ, ನರಕದ ಮಾರ್ಗ.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ
ಶಕುನಿ!
ಚಕ್ರೇಶ್ವರ, ಕುರುಕುಲ ಚಕ್ರೇಶ್ವರ, ನಿನಗೆ ಶತ್ರುಗಳಾದ ಆ ಪಾಂಡವರಿಗಲ್ಲದೆ ಮತ್ತಾರಿಗಯ್ಯ?
ನಾನು ಮಾಡಿದ ಕಾರ್ಯ ಯುಕ್ತವೇ ಮಾವ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತವಾಗಿ ಹೊರಟನೆಂದು ಆ ದಿನ ದೂತನ ಸಮಾಚಾರವನ್ನು ತಂದಿಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನ ಅಸಹಾಯ ಶೂರನು ತನ್ನೆರಡು ತೋಳ್ಬಲಗಳಿಂದ ಇಡೀ ಪಾಂಡವ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲನು. ಆದರೆ ಜ್ಞಾತಿ ಹಿಂಸೆ, ಸ್ವಯೂತ ಕಲಹ ಇವು ಉಚಿತವಾದ ಕಾರ್ಯವೇ ಮಾವ. ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನದೆಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದನು.
ದುಶ್ಯಾಸನ,
ಅನುಮಾನು ತಿಂಡಿಯ
ಓ ದುರ್ಯೋಧನ,
ಅನುಮಾನು ತಿಂಡಿಯ ಉದರದಿ ಪುಂಜಿಸಿ ಮುದದಿ ಬರುವನಂತೆ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ
ದುರ್ಯೋಧನ.
ಬಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ, ಬಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ನಿಲ್ಲದ ಮನಸ್ಸು.